ಶ್ರೀ ಭೂತನಾಥೇಶ್ವರ ಪ್ರಸನ್ನ ಜಾತ್ರಾ ಮಹೋತ್ಸವ ಆಮಂತ್ರಣ. ಸುಕ್ಷೇತ್ರ ಮೆದಕ್, ತಾಲೂಕು ಸೇಡಂ, ಜಿಲ್ಲಾ ಕಲಬುರಗಿ. ಮಹನೀಯರೇ, ನಮ್ಮ ಗ್ರಾಮದ ಶ್ರೀ ಭೂತನಾಥೇಶ್ವರ ಜಾತ್ರಾ ಮಹೋತ್ಸವವು ಸ್ವಸ್ತಿ ಶ್ರೀ ಶಾಲಿವಾಹನ ಶಕೆ 1947 ವಿಶ್ವಾವಸುನಾಮ ಸಂವತ್ಸರ ಚೈತ್ರ ಶುಕ್ಲ ಪಕ್ಷ ಪೌರ್ಣಮಿ ಉತ್ತರಾಯಣ ಸಂಸ್ಥಾ ಋತು ಶನಿವಾರ ದಿನಾಂಕ 12-4-2025ರಂದು ಬಹು ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ಜರುಗಿಸಲಾಗುವುದು. ಕಾರಣ ಸದ್ಭಕ್ತಾದಿಗಳೆಲ್ಲರೂ ಬಂಧು ಮಿತ್ರರೊಂದಿಗೆ ಆಗಮಿಸಿ ಶ್ರೀ ಭೂತನಾಥೇಶ್ವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಕಾರ್ಯಕ್ರಮಗಳ ವಿವರ ಈ ರೀತಿ ಇರುತ್ತದೆ. ದಿನಾಂಕ 11-4-2025 ಶುಕ್ರವಾರ ರಾತ್ರಿ 9 ಗಂಟೆಗೆ ಭಜನಾ ಕಾರ್ಯಕ್ರಮ ಹಾಗೂ ರಾತ್ರಿ 10 ಗಂಟೆಗೆ ಕೈಕುಸ್ತಿ ಕಾರ್ಯಕ್ರಮ ಹಾಗೂ ಮರುದಿನ ದಿನಾಂಕ 12-4-2025ರವರೆಗೆ ಮುಂಜಾನೆ 5 ಗಂಟೆಗೆ ರುದ್ರಾಭಿಷೇಕ ಮತ್ತು ವಿಶೇಷ ಪೂಜೆ ಮತ್ತು ಪಲ್ಲಕ್ಕಿ ಉತ್ಸವ ಅತ್ಯಂತ ಬಹು ವಿಜೃಂಭಣೆಯಿಂದ ಜರುಗಿಸಲಾಗುವುದು. ದಿನಾಂಕ 11-4-2025 ರಾತ್ರಿ 10 ಗಂಟೆಯಿಂದ ಮರುದಿನ ಸಾಯಂಕಾಲ 5 ಗಂಟೆವರೆಗೆ ನಡೆಯುವುದು ಕೈಕುಸ್ತಿ ಕಾರ್ಯಕ್ರಮ. ಕಾರಣ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ವಿನಂತಿ. ಈ ಕೈಕುಸ್ತಿ ಕಾರ್ಯಕ್ರಮಗಳ ವಿವರಗಳು ಈ ಕೆಳಗಿನಂತೆ ಇರುತ್ತವೆ. ಮೊದಲನೇ ಬಾರಿಗೆ ಮೂರು ಜನರನ್ನು ಪ್ರಥಮವಾಗಿ ಸೋಲಿಸಿದವರಿಗೆ ಐದು ತೆಂಗಿನಕಾಯಿ, ಒಂದು ಬೆಳ್ಳಿಯ ಉಂಗುರ, ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ತದನಂತರ ಎರಡು ಜನರನ್ನು ಸೋಲಿಸಿದವರಿಗೆ ಒಂದು ತೆಂಗಿನಕಾಯಿ, ಒಂದು ಬೆಳ್ಳಿಯ ಉಂಗುರ, ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಇದು ಎಲ್ಲರಿಗೂ ಅನ್ವಯವಾಗುತ್ತದೆ. ನಂತರ ಹುಣ್ಣಿಮೆಯ ಮುಂಜಾನೆ 10 ಗಂಟೆಯಿಂದ ಕಡಗದ ಬಹುಮಾನ ಪ್ರಥಮವಾಗಿ ಮೂರು ಜನರನ್ನು ಸೋಲಿಸಿದವರಿಗೆ 3 ತೊಲಿ ಬೆಳ್ಳಿ ಕಡಗ, 2000 ರೂಪಾಯಿ ಬಹುಮಾನ ಹಾಗೂ ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಅದೇ ರೀತಿ ನಾಲ್ಕು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ 5 ತೊಲಿ ಬೆಳ್ಳಿಯ ಕಡಗ, 3000 ರೂಪಾಯಿ ಬಹುಮಾನಗಳನ್ನು ಕೊಟ್ಟು ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಸಕಲ ಸದ್ಭಕ್ತಾದಿಗಳಿಗೆ ಆದರದ ಸುಸ್ವಾಗತ. ಸೂಚನೆ: ಪರಸ್ಥಳದಿಂದ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಇರುತ್ತದೆ. ಪ್ರಧಾನ ಅರ್ಚಕರು ಶ್ರೀ ವಿಜಯಕೃಷ್ಣ ಜೋಶಿ, ಮೊಬೈಲ್ ನಂಬರ್ 9492175485. ಆಗಮನ ಅಭಿಲಾಷಿಗಳು ಶ್ರೀ ಭೂತನಾಥೇಶ್ವರ ದೇವಸ್ಥಾನ ಸದ್ಭಕ್ತ ಭಜನಾ ಮಂಡಳಿ ಹಾಗೂ ಶ್ರೀ ಶಿವಮಾಲಾಧಾರಿ ಸದ್ಭಕ್ತರು, ಸಮಸ್ತ ಗ್ರಾಮಸ್ಥರು, ಮೆದಕ್, ತಾಲೂಕು ಸೇಡಂ, ಜಿಲ್ಲಾ ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9986580527, 8217310995. ವ್ಯವಸ್ಥಾಪಕರು ಶ್ರೀ ಗೋಪಾಲ್ ರೆಡ್ಡಿ ಮಾಲಿ ಪಾಟೀಲ್, ಮೊಬೈಲ್ ನಂಬರ್ 9620682019. ಸಮಸ್ತ ಭೂತನಾಥೇಶ್ವರ ಸದ್ಭಕ್ತರು ಹಾಗೂ ಕೈಕುಸ್ತಿ ವೀರಾದಿ ವೀರರು, ತೆಲಂಗಾಣ ಕರ್ನಾಟಕದ ವೀರಾದಿ ವೀರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಿ ಕೈಕುಸ್ತಿ ಕಾರ್ಯಕ್ರಮವು ಕೂಡ ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಮೆದಕ್ ಗ್ರಾಮದ ವತಿಯಿಂದ ಸರ್ವರಿಗೂ ಆದರದ ಸುಸ್ವಾಗತ. ನಮಸ್ಕಾರ.